Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ಎಲ್ಲ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸೂಪರಾಗಿದ್ದೀನಿ. ಎಲ್ಲರಿಗೂ ಇವತ್ತು ಗುರುವಾರ, ಗುರುವಾರದ ಶುಭಾಶಯಗಳು, ಬೆಳಗಿನ ಶುಭೋದಯಗಳು. ಸಾರಿ, ನಾನು ಇವತ್ತು ಬೇಗ ಏಳೋಣ ಅಂತ ಅಂದ್ಕೊಂಡೆ ಅಂದ್ಕೊಂಡೆ ಅಷ್ಟೇ, ಎದ್ದೇಳೋಕ್ಕಾಗಲಿಲ್ಲ. ನೋಡಿದ್ರೆ ಅಲಾರಾಮ್ ಬಡ್ಕೊಳ್ಳಿಲ್ಲ. ಅಲಾರಾಮ್ ಐದೂವರೆಗೆ ಇಟ್ಟಿದ್ದೆ, ಅಲಾರಾಮು ಬಡ್ಕೊಳ್ಳಿಲ್ಲ, ಏನೂ ಇಲ್ಲ. ಏಳು ಗಂಟೆ ಆಗಿತ್ತು. ನಮ್ಮ ಮನೆಯವರು ಇದು ಯಾಕೆ ಹಿಂಗೆ ಮಲಗಿದ್ಯಾ, ಇನ್ನೂ ಏಳು ಗಂಟೆ ಆಗೈತೆ, ಇವತ್ತು ಸ್ಕೂಲಿಗೆ ರಜಾನಾ ಅಂದರು. ನೋಡ್ತೀನಿ ಏಳು ಗಂಟೆ, ಓಡಿ ಬಂದೆ. ಆವಾಗ ನನ್ನ ಡ್ಯೂಟಿ ನಾನೇ ಮಾಡೋಗ್ಬೇಕು, ಯಾರೂ ಮಾಡೋದಿಲ್ಲ. ಬಂದು ಹಿಂದೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ನೀರೊಲೆಗೆ ಉರಿ ಹಾಕಿ, ಸಿಲಿಂಡ್ರು ಬೇರೆ ಖಾಲಿ ಆಗಿಬಿಟ್ಟಿದೆಯಲ್ಲ, ಒಲೆ ಮೇಲೆ ನಾನು ಅಡುಗೆ ತಿಂಡಿ ಮಾಡೋಗ್ಬೇಕಾಗಿತ್ತು. ಅದಕ್ಕೆ ಫಸ್ಟು ಒಲೆ ಹತ್ತಿಸ್ಬಿಟ್ಟು ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರಿಗೆ ಅನ್ನ ಮಾಡಿ, ಆಮೇಲೆ ನಾನು ಸಾಂಬಾರಿತ್ತು ಸ್ವಲ್ಪ, ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ ಉಪ್ಪಿಟ್ಟಿಗೆ. ರಾತ್ರಿಯೇ ರವೆ ಹುರ್ದು ಇಟ್ಟಿದ್ದೆ, ಅದಕ್ಕೆ ನಂಗೆ ಬೆಳಗ್ಗೆ ಸ್ವಲ್ಪ ಈಸಿ ಆಯಿತು. ಒಂದೇ ಒಲೆ ಮೇಲೆ ಎಲ್ಲ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಕರೆಂಟ್ ಸ್ಟವ್ ಇತ್ತು ಎಮರ್ಜೆನ್ಸಿಗೆ, ಆ ಕರೆಂಟ್ ಸ್ಟವು ಸುಟ್ಟೋಗ್ಬಿಟ್ಟಿದೆ. ನಮ್ಮನೆಯವ್ರನ್ನ ರೆಡಿ ಮಾಡಿಸ್ಕೊಬನ್ನಿ ಅಂದರೆ ನಾನೇ ರೆಡಿ ಮಾಡಿಸ್ತೀನಿ ಅಂತ ಅಂದರು. ಇನ್ನೂ ರೆಡಿ ಮಾಡಿಸಿಲ್ಲ. ನಿನ್ನೆ ಹೋಗಿದ್ರು ಸಿಲಿಂಡ್ರ್ ತರೋಕ್ಕೆ, ನೆನ್ನೆ ಸ್ಟಾಕ್ ಇಲ್ಲ ಅಂತ ವಾಪಸ್ ಬಂದರು. ಇವತ್ತು ಹೋಗ್ತೀನಿ ಮಧ್ಯಾಹ್ನ ಅಂತ ಹೇಳಿದ್ದಾರೆ ಸಿಲಿಂಡ್ರ್ ತೊಗೊಬರೋಕ್ಕೆ. ಇನ್ನೇನು ಬೆಳಗ್ಗೆ ಅಡುಗೆ ತಿಂಡಿ ಮಾಡೋದ್ರೆ ಸಂಜೆ ಗಂಟ ಮಾತಾಡೋಂಗಿಲ್ಲ. ನಾವು ಬಾಕ್ಸ್ ತೊಗೊಂಡು ಹೋಗ್ತೀವಲ್ಲ, ಇನ್ನು ನನ್ನ ಮಗ ನಾನು ಏಮೂ ಇಲ್ವಲ್ಲ, ಅವನದೊಂದು ಬಾಕ್ಸ್ ಒಂದು ಕಮ್ಮಿ ಅಷ್ಟೇ. ನಮ್ಮ ಚಿಕ್ಕವನು ನಾನು ಇಬ್ಬರು ಬಾಕ್ಸ್ ತೊಗೊಂಡು ಹೊರ್ಟೋಗ್ತೀವಿ. ಉಪ್ಪಿಟ್ಟು ಅಂದರೆ ನಾವು ತಿಂತೀವಿ ನಾವೇ, ಅದ್ರ ಮೇಲಂತೂ ಬಿಸಿ ಬಿಸಿ ಉಪ್ಪಿಟ್ಟು ಮೇಲೆ ತುಪ್ಪ ಹಾಕೊಂಡು ತಿಂತಿದ್ರಂತೂ ಸೂಪರಾಗಿರುತ್ತೆ. ತರಕಾರಿ ಉಪ್ಪಿಟ್ಟು ಬೇರೆ ಮಾಡ್ತಿದ್ದೆ. ನಮ್ಮ ಮನೆಯವರು ಇಷ್ಟ ಇದ್ದರೆ ತಿನ್ನಲಿಲ್ಲ, ಅನ್ನ ಸಾರು ಮಾಡಿದ್ನಲ್ಲ, ಅನ್ನ ಸಾರು ಊಟ ಮಾಡ್ತಾರೆ ಅಂದ್ಬಿಟ್ಟು ನನ್ನ ಚ ನಮ್ಮ ನಂದೂ ತಿಂತಾನೆ ಉಪ್ಪಿಟ್ಟು, ನಾನು ತಿಂತೀನಿ. ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ. ಅವನಿಗೆ ಸ್ವಲ್ಪ ಮೊಸರು ಹಾಕ್ತೀನಿ, ನಾನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಹೋಗೋಣ ಅಂತ ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಅಡುಗೆ ಮಾಡ್ತೀನಿ. ಇವತ್ತು ತಿಂಡಿ ಮಾಡಿದೆ.
ಇವಾಗ ಸ್ಕೂಲಲ್ಲಿ ಬೇರೆ ಪರಿಸರ ವಿಶ್ವ ಪರಿಸರ ದಿನ ಮಾಡ್ತಾರೆ. ನಮಗೆ ಮರ್ತೇ ಹೋಗ್ಬಿಟ್ಟಿತ್ತು, ಯಾವುದ್ಯಾವುದೋ ಟೆನ್ಷನ್ನು, ಅಡ್ಮಿಷನ್ ಟೆನ್ಷನು ಅದು ಇದು ಅಂದ್ಬಿಟ್ಟು ಪ್ರತಿ ಪ್ರತಿ ವರ್ಷ ತುಂಬ ಚೆನ್ನಾಗಿ ಮಾಡೋವು, ಮರ್ತ್ಕೊಬಿಟ್ಟಿದ್ರು. ನಾ ಆಮೇಲೆ ನೆನಪಿಸ್ಕೊಂಡು ಮೆಸೇಜ್ ಹಾಕಿದ್ದಾರೆ, ಗ್ರೀನ್ ಕಲರ್ ಸ್ಯಾರಿ ಹಾಕ್ಕೊಂಡು ಹೋಗ್ಬೇಕು ಅಂದ್ಬಿಟ್ಟು. ಗ್ರೀನ್ ಕಲರ್ ಸ್ಯಾರಿ ಹುಡುಕ್ತಾ ಇದ್ದೀವಿ. ನನ್ನ ಹತ್ರ green colour full green colour sari ಇಲ್ಲ, ಯೂನಿಫಾರ್ಮ್ ಸ್ಯಾರಿ ಬಿಟ್ಟರೆ ಇನ್ನೊಂದು ಸ್ಯಾರಿ ಇದೆ, ಅದೆಲ್ಲ ನಮ್ಮ ಅಕ್ಕನ ಮನೆಯೆಲ್ಲ ಬಿಟ್ಟಿದ್ದೀನಿ. ಮಾಮೂಲಿ ಬಾರ್ಡ್ರ್ ಗಿಡ್ರು ಏನಾದ್ರು ಸಿಕ್ಕಿದರೆ ಗ್ರೀನ್ ಕಲರ್ ಸ್ಯಾರಿನ ಹಾಕೊಂಡು ಹೋಗಬೇಕು, ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮು ನಾನು ನಮ್ಮ ಮಕ್ಳ ಕೈಲಿ ಹ್ಯಾಂಗಿಂಗ್ ಪಾರ್ಟ್ ಮಾಡಿಸ್ಬಿಟ್ಟು, ಆ ಹ್ಯಾಂಗಿಂಗ್ ಪಾರ್ಟು ಬಾಟಲ್ ವೇಸ್ಟ್ ಬಾಟಲಲ್ಲಿ ಹ್ಯಾಂಗಿಂಗ್ ಪಾರ್ಟ್ ಮಾಡಿಸ್ಬಿಟ್ಟು ನಾನು ಗಿಡ ನೆಡ್ಸಿ ನೆಡ್ಸಿದ್ದು ನಾವು, ತುಂಬ ಚೆನ್ನಾಗಿ ಬಂದಿತ್ತು. ಆ ಹ್ಯಾಂಗಿಂಗ್ ಪಾರ್ಟ್ಗಳನ್ನ ನಮ್ಮ ಸ್ಕೂಲು ಅಲ್ಲಿ ಹ್ಯಾಂಗ್ ಮಾಡಿದ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ, ನನ್ನ ಹತ್ರ ಆಗ ನಾನು ಏನಾದ್ರು ಯೂಟ್ಯೂಬ್ನ ಮಾಡ್ತಿದ್ದರೆ ಅದನ್ನು ವೀಡಿಯೋ ಮಾಡಿ ಮಾಡಿದರೆ ತುಂಬ ಚೆನ್ನಾಗಿರೋದು. ನಾನು ಆಗ ವೀಡಿಯೋ ಮಾಡಲಿಲ್ಲ, ಅದನ್ನು ಮಾಮೂಲಿ ಎಲ್ಲೋ ಒಂದು ಒಂದು ಸ್ವಲ್ಪ ಮಾತ್ರ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಈ ಟೈಮು ನೋಡಬೇಕು ಸ್ಕೂಲ್ಗೆ ಹೋಗಿ ಯಾವ ರೀತಿ ನಾವು ಮಾಡಬೇಕು ಅನ್ನೋದು. ನಮ್ಮ ಎಚ್ ಎಮ್ ಮ್ಯಾಮ್ ಪ್ಲ್ಯಾನೆಲ್ಲ ಮಾಡ್ಕೊಂಡಿರ್ತಾರೆ. ತಿಂಡಿ ಮಾಡೋ ಮಧ್ಯೆ ಟೀ ಬೇರೆ ಕುಡಿಯೋಂಗಾಗ್ಬಿಡ್ತು. ತಿಂಡಿ ಮಾಡೋವರೆಗೂ ಟೀ ಕುಡಿಯೋಂಗಿಲ್ಲ, ಯಾಕೆ ಅಂದರೆ ಇಡಕ್ಕೆಲ್ಲಿ ಜಾಗನೇ ಇರಲಿಲ್ವಲ್ಲ, ಅದಕ್ಕೆ. ಉಪ್ಪಿಟ್ಟು ರೆಡಿ ಆಯಿತು. ಅಕ್ಕಿ ಉಪ್ಪಿಟ್ಟು ಸೂಪರಾಗಿತ್ತು ಮಾತ್ರ. ಅಕ್ಕಿ ಉಪ್ಪಿಟ್ಟಿಗೆ ಏನಿಲ್ಲ, ಸ್ವಲ್ಪ ನೀರು ಕಮ್ಮಿ ಹಾಕ್ಬೇಕಷ್ಟೇ. ಅದೇ ನೀರಲ್ಲಿ ಸ್ಟೀಮಲ್ಲಿ ಅಳ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ, ಸೂಪರಾಗಿರುತ್ತೆ. ನಾನು ಸ್ನಾ ಬಾಕ್ಸ್ಗೆಲ್ಲ ಹಾಕಿ ಸ್ನಾನ ಮುಗಿಸ್ಕೊಬಂದು ರಾಯರ ವಾರ ಮುಗಿಸ್ಕೊಂಡು ಮುಗಿಸೋಷ್ಟ್ರೊಳಗೆ ಕರೆಕ್ಟಾಗಿ ಎಂಟು ನಲ್ವತ್ತೈದು ಆಗೋಗ್ಬಿಡ್ತು. ನನಗೆ ಒಂಬತ್ತು ಗಂಟೆಗೆ ಈಗ ವ್ಯಾನ್ ಬರೋದು. ತಿಂಡಿ ತಿನ್ನೋಕ್ಕೆ ಟೈಮು ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಅಂದ್ಕೊಂಡೆ. ನಾನು ತುಂಬ ಅಲೆ ಹತ್ತು ವರ್ಷದಿಂದ ಹತ್ತು ಹತ್ತು ವರ್ಷದಿಂದ ನಾನು ಈ ಕೃಷ್ಣನ ಜೋಪಾನ ಮಾಡ್ಕೊಬಂದಿದ್ದೀನಿ. ಬೆಂಗಳೂರು ಖಾಲಿ ಮಾಡಿದಾಗಲೂ ನೋಡಿ ಇಲ್ಲಿ ಕೈ ಮುರಿದಾಕ್ಬಿಟ್ಟವ್ರೆ ನಮ್ಮ ಮಕ್ಕಳು, ಯಾರು ಅಂತ ಒಪ್ಕೋತಾ ಇಲ್ಲ. ಕೃಷ್ಣಂದ ಭಿನ್ನ ಮಾಡಿಬಿಟ್ಟವ್ರೆ, ಕೈಯೇ ಮುರಿದಾಕ್ಬಿಟ್ಟವ್ರೆ ಒಂದು ಕೊರಳು ಕೈ ಎರಡೂ. ಅದನ್ನು ಇಟ್ಕೋಬೇಕೋ ಇಲ್ಲ ನೀರಿಗೆ ಬಿಡಬೇಕೋ ಗೊತ್ತಿಲ್ಲ ನನಗೆ. ಆದರೆ ನೀರಿಗೆ ಬಿಡೋಕ್ಕೆ ನನಗೆ ಮನಸ್ಸು ಒಪ್ತಾ ಇಲ್ಲ, ಅದಕ್ಕೆ ಇದನ್ನೇ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಈ ಥರ ಕೃಷ್ಣ ನನಗೆ ಇನ್ನೊಂದು ಸಲ ಸಿಗೋದಿಲ್ಲ. ನಾನು ಪ್ರತಿದಿನ ದೇವ್ರ ಮನೆ ಪೂಜೆ ಮಾಡಿದಾಗ ಪ್ರತಿದಿನ ಕೃಷ್ಣನ ಪೂಜೆ ಮಾಡ್ತೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ವಿಗ್ರಹ ಇತ್ತು, ನನ್ನ ಏಮು ಕೊಟ್ಟು ಕಳಿಸಿದ್ದೀನಿ ಸ್ಕೂಲಲ್ಲಿ ಇಟ್ಕೊಳ್ಳೋಕ್ಕೆ, ಹಾಸ್ಟೆಲಲ್ಲಿ.
ಸ್ಕೂಲಿಗೆ ರೆಡಿ ಆಯಿತು, ವಾರ ಎಲ್ಲ ಮುಗಿಸಿ ರೆಡಿ ಆಗಿದ್ದೀನಿ. ನೋಡಿ ಇಲ್ಲಿ ನಾನು ತಿಂಡಿನೇ ತಿಂದಿಲ್ಲ. ನಾ ಎರಡು ನಿಮಿಷ ಆಯಿತು, ಎರಡು ನಿಮಿಷದಲ್ಲಿ ತಿಂಡಿ ತಿಂದು ನಾ ತಿಂಡಿ ತಿಂದು ಹೋಗೋದು ಯಾವಾಗ, ಇಲ್ಲ ವ್ಯಾನ್ ಬಂದುಬಿಡುತ್ತೆ. ಹಿಡ್ಕೊ ಇಲ್ಲಿ ತಿನ್ನಿಸ್ತೀನಿ ಬೇಗ. ಮೊಸರು ಹಾಕೈತೆ, ಸರಿ ಕೂತ್ಕೋ, ಆ ಮಾಡು ಬಗ್ಗು ಬೇಗ ತಿನ್ಕೋ. ತಿನ್ಬಿಟ್ಟು ಒಂದು ಬಾಳೆಹಣ್ಣು ತಿನ್ನು, ಶೂ ಹಾಕೋ, ಕ್ರೀಮ್ ಹಾಕಿಲ್ಲ ಇನ್ನು ಮುಖಕ್ಕೆ. ಇಲ್ಲಿ ಎದ್ದೆ ಎದ್ದ ತಕ್ಷಣ ಸ್ಕೂಲ್ಗೆ ಹೋಗ ಈ ನೋಡ್ದಲೇ ತಿಂಡಿ ಹೋಗಲ್ಲ ಇವನಿಗೆ. ಎಷ್ಟು ರಜದಲ್ಲೇ ಮಕ್ಕಳು ಅಡಿಕ್ಟ್ ಆಗ್ಬಿಟ್ಟವ್ರೆ ಅಂದರೆ ಟಿ ವಿ ಮೊಬೈಲ್ಗೆ. ತಿನ್ನೋ ಬೇಗ, ಕಣ್ಣ ಮೇಲೆ ಇರುತ್ತೆ ಯಾವಾಗಲೂ. ಸರ್ ನೆಟ್ಟು ಹೆಂಗ್ ಕೂತಿದ್ಯಾ ನೋಡು, ಅನ್ನ ತಿನ್ನಾಗ ಏ ಬಣ್ಣ ಇರ್ಬೇಕಾಯ್ತು. ನಾನು ವ್ಯಾನಿಟಿ ಬ್ಯಾಗ್ ಅಲ್ಲಿ ಇಟ್ಕೊಳ್ಳೋದು, ಸ್ಕೂಲ್ ಬ್ಯಾಗ್ನು ಅಲ್ಲೇ ಇಡ್ತಾರ ರೂಮಲ್ಲಿ. ಬೆಳಗ್ಗೆ ಟೈಮ್ ಮರ್ತೋಗೋದಿಲ್ವಾ? ಹೆಂಗಾಡ್ತೀನಿ ನೋಡು. ಎತ್ ಎತ್ಕೋ ಶೂಸ, ಶೂಸು ಒದ್ ಒದ್ರು ಬಿಟ್ಟು ಹಾಕೋಬೇಕು, ಏನಾರು ಇರ್ತವೆ. ಆ ಕಡೆಗೆ ಎತ್ಕೊ ಹೋಗವ, ಆ ಕಡೆಗೆ ಹಿಂಗೆ ಒದ್ರು ಬಿಡವ, ಹಿಂಗೆ ಒದ್ರು ಚೆನ್ನಾಗಿ. ಓ ಅದ್ರೊಳಗೆ ಏನಾರು ಇರಲಿ. ಓ ಆದ್ರೂ ಹೋಗಿರ್ತವೆ, ಅವೇನು ಎದ್ದೇ ಬಿಡಕ್ಕಿಲ್ಲ. ಓ ಅದನ್ನೂ ಹೋದ್ರವ. ಓ ಓ
ಏಳು ಬರ್ತಡೆ ಸ್ಮೈಲ್ ಕೊಡೆ ಬರ್ತಡೆ.
ವಿಶ್ ಹ್ಯಾಪಿ ಬರ್ಡೇ. ನಮ್ಮ ಹುಡುಗಿದು ಬರ್ಡೇ ಇವತ್ತು.
ಅವಳ ಹೆಸರೇನು?
ನಿನ್ನೇಮೇನು?
ಖುಷಿಕ.
ಎಂತದ?
ಖುಷಿಕಾ. ಖುಷಿಕಾ, ಖುಷಿಕಂದ happy birthday.
ಖುಷಿಕಾ. ಹ್ಯಾಪಿ Birthday ಖುಷಿಕಂದು.
happy birthday ಮಾಡ್ರ.
ವಿಶ್ ಮಾಡ್ರ. Happy birthday, happy birthday Khushika.
ಎಲ್ಲ ಕೊಟ್ಟ.
ಆಮೇಲೆ ನಾವು ಹೋಗ್ತಿಲ್ಲ.
ಸ್ಕೂಲ್ಗೆ ಹೋದ್ಮೇಲೆ ಮ್ಯಾಮ್ ಹೇಳಿದ್ರು ಒಂದು ಕ್ರಾಫ್ಟ್ ಮಾಡಿ ಮತ್ತು ಒಂದು ಡ್ರಾಯಿಂಗ್ ಮಾಡಿ ಅಂತ. ಪೇಪರೆಲ್ಲ ಸ್ಕೂಲಲ್ಲೇ ರೆಡಿ ಇತ್ತು. ಓದೋ ಹೋಗಿದ್ದವರು ಅವ್ರವ್ರ ಕ್ಲಾಸ್ ಟೀಚರ್ಗಳು ಮಾಡ್ತಾಯಿದ್ರು ಅವ್ರವ್ರ ಕ್ಲಾಸಲ್ಲಿ. ನಂದು ಸ್ವಲ್ಪ ದೊಡ್ಡದಾಗಿ ಮಾಡಬೇಕಾಗಿತ್ತು ನಾನು.
ಸರಿ ಅಂದ್ಬಿಟ್ಟು ನಾನು ಮತ್ತು ಇನ್ನೊಬ್ಬರು ಮ್ಯಾಮ್ ಇಬ್ಬರು ಕೂತ್ಕೊಂಡು ಮಾಡ್ದೋದ. ಪ್ರೇಯರ್ ಆಗೋಷ್ಟ್ರೊಳಗಡೆ ಮಾಡೋಣ ಅಂದ್ಬಿಟ್ಟು ಮಾಡ್ದೋ. ಬೇಗನೆ ಮಾಡಿದೆಪ್ಪ, ತುಂಬ ಫಾಸ್ಟಾಗೆ ಮಾಡಿಬಿಟ್ಟು. ನನಗಂತೂ ನಾನು ಕರೆಕ್ಟಾಗಿ ಮೆಟೀರಿಯಲ್ ಸಿಕ್ಬಿಟ್ರೆ ಮಾತ್ರ ತುಂಬ ಫಾಸ್ಟಾಗಿ ಮಾಡಾಕ್ಬಿಡ್ತೀನಿ. ಪ್ಲ್ಯಾನಿಂಗ್ ಇದ್ದರೆ ಅಂತೂ ನೆನ್ನೆನೇ ಮಾಡಿವೆ, ಗೊತ್ತಿರಲಿಲ್ವಲ್ಲ ನಮಗೆ. ನನಗೇನೇನು ಅನಿಸುತ್ತೆ, ಯಾವ ರೀತಿ ಅನಿಸುತ್ತೆ ಅದನ್ನು ಮಾಡಿದೆ ನಾನು. ಆದ್ರೂ ಚೆನ್ನಾಗಿ ಬಂತು. ಮತ್ತು ಈಗ ಅವರು ಕ್ಲಾಸ್ ಟೀಚರ್ಗೆಲ್ಲ ನಾನೇ ಮಾಡಿಕೊಡ್ಬೇಕಿತ್ತು, ಆದರೆ ಹೇಳಿ ತುಂಬ ಲೈಟ್ ಲೇಟಾಗಿತ್ತಲ್ಲ ಅಂದ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ಎಷ್ಟು ಮಾಡಿದ್ದೋ ಅಷ್ಟನ್ನೇ ತೊಗೊಂಡೋದು. ಮಾತ್ರ ಹೋಗಿ ನೋಡಿದ್ರೆ ಹೊರಗಡೆ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು ಅಲ್ಲಿ. ನಮ್ಮ ಹೊಸ ಮ್ಯಾನೇಜ್ಮೆಂಟು, ನಮ್ಮ ಎಚ್ ಎಮ್ ಮ್ಯಾಮು, ಟೀಚರ್ಸ್ಗಳು ಎಲ್ಲರೂ ಗಿಡಗಳೆಲ್ಲ ತರಿಸಿ ಎಲ್ಲ ಮಾಡಿದರು ಚೆನ್ನಾಗಿ. ನಾನು ಎಲ್ಲ ಹೋದ್ಮೇಲೆ ನಾನೆಲ್ಲ ಮಾಡಿಕೊಂಡು ಆಮೇಲೆ ತೊಗೊಂಡೋಗಿದ್ದು. ಖುಷಿ ಆಯಿತು ನನಗೆ. ನಮ್ಮ ಸ್ಕೂಲಲ್ಲಿ ಯಾವ ರೀತಿ ನಾವು ಪರಿ ವಿಶ್ವ ಪರಿಸರ ದಿನ ಆಚರಿಸ್ತೀವಿ ಅನ್ನೋದು ಕಂಪ್ಲೀಟ್ ವಿಡಿಯೋ ನಾನು ಇಲ್ಲಿ ಹಾಕಿದ್ದೀನಿ. ನೀವು ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಯಾರು ಎಲ್ಲಿ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋನ ನೋಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಮರಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರಿಸರ ಉಳಿಸಿ, ಪರಿಸರ ಉಳಿಸಿ, ಗಿಡ ನೆಡಿ, ಮರ ನೆಡಿ, ಮನೆಗೊಂದು ಗಿಡ ನೆಡಿ, ಹಣ್ಣಿನ ಗಿಡ ಯಾವ್ದಾದ್ರು ನೆಡಿ, ಮರ ನೆಡಿ. ನಾವು ಎಷ್ಟು ಹಸಿರು ಕಾಪಾಡ್ಕೊಬತ್ತೀವೋ ಅಷ್ಟು ಒಳ್ಳೆಯದು ಅಂತ ನನಗನ್ಸುತ್ತೆ. ನಾನಂತೂ ಮನೆಯಿಂದ ನಿಮಗೆಲ್ಲ ತೋರಿಸಿದ್ದೀನಿ ಡೈಲಿ ಬ್ಲಾಗಲ್ಲಿ, ನಮ್ಮ ತೋಟ ಮನೆಯಿಂದೆಲ್ಲ ಹೇಗಿದೆ, ನಮ್ಮ ತೋಟ ಹೇಗಿದೆ. ನಾನು ಆಗಂತೂ ಸುಮ್ಮನೆ ಕುತ್ಕೊಳ್ಳೋಳೆ ಅಲ್ಲ, ಏನಾದ್ರು ಒಂದು ಮಾಡ್ತಾಯಿರ್ತೀನಿ ಅನ್ನೋದು ನಿಮಗೂ ಗೊತ್ತಿದೆ. ನಾನು ಹಣ್ಣಿನ ಗಿಡಗಳು ಹಾಕಿದ್ದೀನಿ, ತುಂಬ ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳಿದ್ದಾವೆ ಈ ಮನೆ ಹಿಂದೆ. ತೆಂಗಿನ ಮರ ಇದ್ದಾವೆ, ಅಡಿಕೆ ಸಸಿ ಇದ್ದಾವೆ, ಅಡಿಕೆ ಮರ ಇದ್ದಾವೆ, ಎಲೆ ಹಂಬು ಹಾಕಿದ್ದೀನಿ, ಮೆಣಸು ಹಾಕಿದ್ದೀನಿ, ಗುಲಾಬಿ ರೋಸ್ ಗಿಡ ಇದ್ದಾವೆ, ಮಲ್ಲಿಗೆ ಗಿಡ ಇದ್ದಾವೆ, ಸೇವಂತಿಗೆ ಇದ್ದಾವೆ. ನನ್ನ ಕೈಲಿ ಎಷ್ಟೆಷ್ಟಾಗುತ್ತೆ ಅಷ್ಟನ್ನೆಲ್ಲ ನಾನು ಹಾಕಿದ್ದೀನಿ. ನನ್ನ ಮಕ್ಕಳ ಕೈಲೂ ನಾನು ಅವಾಗವಾಗ ಈ ತೋಟದ ಕೆಲಸ ಎಲ್ಲ ಮಾಡಿಸ್ತಾ ಇರ್ತೀನಿ. ಮತ್ತು ನಾನು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಮನೇಲಿದ್ದಾಗ ಹೋಗಿ ಈ ಮಳೆಗಾಲದಲ್ಲಿ ತೆಂಗಿನ ಸೊಸಿನ ನೆಟ್ಟಿ ನೀರು ಹಾಕಿ, ನೀರೇನು ಮಳೆಗಾಲದಲ್ಲಿ ನೆಟ್ಬಿಟ್ರೆ ನಿಂತ್ಕೊಳ್ಳುತ್ತೆ, ಆದರೆ ಬೇಸಿಗೆಯಲ್ಲಿ ಮಾತ್ರ ನಾವು ನೀರು ಹಾಕಬೇಕು ಎರಡು ತಿಂಗಳು ಅಷ್ಟೇ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ನಮ್ಮ ಮನೆಯವ್ರಿಗೋಗಿ ಎಲ್ಪ್ ಮಾಡಿವೆ. ತಂಗಿ ಸೊಸಿ ನೆಡೋದು, ಅಡಿಕೆ ಸೊಸಿ ನೆಡೋದು ಎಲ್ಲ ಮಾಡಿವೆ.
ಆಮೇಲೆ ಬೇಸಿಗೆಲಿ ಹೋಗಿ ನೀರು ಎರಡು ತಿಂಗಳು ನೀರು ಹಾಕಿವೆ. ನನಗೇನು ಬೇಜಾರಿಲ್ಲ, ಆದರೆ ಎರಡು ತಿಂಗಳು ಬಿಂದಿಗೆಲಿ ನೀರು ಹಾಕಿದಾಗ ನನಗೆ ಸೊಂಟ ನೋವು ಪ್ರಾಬ್ಲಮ್ ಆಗಿಬಿಡ್ತು. ಅವೆರಡು ಬಿಂದಿಗೆ ತೂಕನೂ ಹಿಡ್ದು ಆಗ್ಲಿಂದ ಸ್ವಲ್ಪ ತೂಕ ಹಿಡಿಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ, ಅದೆಲ್ಲ ಹಿಡಿಯೋಕೆ ಹೋಗಲ್ಲ ಇವಾಗ. ಒಳ್ಳೆ ರೋಸ್ ಕಲರ್ ತೊಗೊಬಂದಿದ್ರು, ಎಷ್ಟು ಚೆನ್ನಾಗಿದೆ ಆ ಕಲರು ನೋಡಿ, ಸೂಪರಾಗಿತ್ತು ಮತ್ತು ಆ ಕಲರು. ಮತ್ತು ಬೆಟ್ಟದ ನಲ್ಲಿಕಾಯಿ ಗಿಡ, ಆಮೇಲೆ ಮಾಮೂಲಿ ಶೋ ಪಾಟ್ ಗಿಡಗಳು ಅವೆಲ್ಲ ಹಾಕಿದ್ರು ನೋಡಿ. ನಮ್ಮದು ಇದು ಡ್ರಾಯಿಂಗ್ಗಳು, ಟೀಚರ್ಸ್ ಡ್ರಾಯಿಂಗು, ನನ್ನ ಡ್ರಾಯಿಂಗು, ನನ್ನ ಕ್ರಾಫ್ಟು ಎಲ್ಲ ಮಾಡಿದೆ. ನನಗಂತೂ ತುಂಬ ಖುಷಿ ಆಯಿತು. ಅದ್ರ ಬಗ್ಗೆನೂ ಸ್ವಲ್ಪ ಎಲ್ಲ ಮ್ಯಾನೇಜ್ಮೆಂಟು, ಟೀಚರ್ಸ್ಗಳು ಎಲ್ಲ ಮಾತಾಡಿದ್ರು. ನಾನು ಸ್ಕೂಲಲ್ಲೆಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ, ಬರೀ ಏನು ನನ್ನ ಡ್ಯೂಟಿ, ಆ ಡ್ಯೂಟಿ ಮುಗಿಸ್ತೀನಿ, ಡ್ರಾಯಿಂಗ್ ಮಾಡ್ತೀನಿ, ಮಕ್ಳಿಗೆ ಹೇಳ್ಕೊಡ್ತೀನಿ, ಕ್ರಾಫ್ಟ್ ಮಾಡ್ತೀನಿ, ಮಕ್ಳ ಜೊತೆ ಮಾತ್ರ ಖುಷಿ ಖುಷಿಯಾಗಿರ್ತೀನಿ.
ಅಮ್ಮ.
ಮನೇಲಿ ಯಾವುದೇ ಟೆನ್ಷನ್ ಇದ್ದರೂ ತಲೆ ಕೆಡಿಸ್ಕೊಳ್ಳಲ್ಲ. ಸ್ಕೂಲಲ್ಲಿ ಇರೋವರೆಗೂ ಮಾತ್ರ ಬಿಂದಾಸಾಗಿರ್ತೀನಿ. ಮಕ್ಳ ಜೊತೆ ಮಕ್ಳ ಜೊತೆ ಹಾಗೆ ನಾನು ಮಗಳು ಮಕ್ಕಳು ಅಂತ ಆ ಥರನೇ ನಾನು ಅವ್ರಿಗೆ ಡ್ರಾಯಿಂಗ್ ಹೇಳ್ಕೊಡೋದು, ಕ್ರಾಫ್ಟ್ ಹೇಳ್ಕೊಡೋದು. ಅವರಿಗೆ ಕು ನಾನು ನನ್ನ ಕ್ಲಾಸ್ ಇದೆ ಅಂದರೆ ನಾನು ಹೋಗಿಲ್ಲ ಅಂದರೂ ನನ್ನನ್ನು ಹುಡಿಕೊಂಡು ಬರ್ತಾರೆ. ನಮ್ಮ ಮ್ಯಾಮಲ್ಲಿ, ಡ್ರಾಯಿಂಗ್ ಮ್ಯಾಮಲ್ಲಿ, ಡ್ರಾಯಿಂಗ್ ಮ್ಯಾಮಲ್ಲಿ ಅಂತ ಹುಡುಕ್ತಾರೆ. ಅಷ್ಟು ಖುಷಿ ನನಗೆ, ಅಲ್ಲ ಅವರಿಗೆ ಅಷ್ಟು ಖುಷಿ ಆಗುತ್ತೆ ನನ್ನ ಹೋಗಿ ಹೇಳ್ಕೊಡೋದು. ನೀವು ಮಕ್ಕಳಿಗೆ ನೋಡ್ತಾ ಇದ್ರು, ಮ್ಯಾಮ್ ಏನು ಹೇಳ್ತಿದ್ದಾರೆ, ಮ್ಯಾಮ್ ಏನು ಹೇಳ್ತಿದ್ದಾರೆ ಅಂತ. ಆವಾಗ ಎಲ್ಲ ಹೇಳಿದ್ರು, ಗಿಡಗಳನ್ನ ನೆಡಿ ಇವತ್ತು, ನಮಗೆಲ್ಲ ಹಸ್ರಿದ್ರೇ ಉಸಿರು, ಇಲ್ಲ ಅಂದರೆ ಇಲ್ಲ ಅಂತ ಹೇಳ್ತಾಯಿದ್ರು. ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕಾಗಿತ್ತು, ಆದರೆ ನಿನ್ನೆ ಆರ್ ಸಿ ಬಿ ಸೆಲೆಬ್ರೇಷನಲ್ಲಿ ಇಲ್ಲಿ ನಮ್ಮ ಪಕ್ಕ ರಾಯ ಸಮುದ್ರ ಒಂದು ಹುಡುಗ ಆ ಕಾಲು ತುಣಿತದಲ್ಲಿ ತೀರೋಗಿರೋದ್ರಿಂದ ತುಂಬ ಗ್ರ್ಯಾಂಡಾಗೆಲ್ಲ ಮಾಡೋಂಗಿಲ್ಲ ಅಂತ ಬಿ ಒ ಆಫೀಸಿಂದ ಮೆಮೊ ಬಂದಿತ್ತಂತೆ. ಅದಕ್ಕೇ ತುಂಬ ಗ್ರ್ಯಾಂಡಾಗೇನು ಮಾಡಲಿಲ್ಲ, ಸುಮ್ಮನೆ ಸಿಂಪಲಾಗಿ ಮಕ್ಕಳಿಗೆ ನಾಲ್ಕು ಮಾತಲ್ಲಿ ತಿಳಿಸ್ಕೊಟ್ಟು ಗಿಡಗಳನ್ನ ನೆಡಿಸಿ ನೀವು ಮನೆಗೆ ಹೋಗಿ ಗಿಡ ನೆಡಿ ಅಂತ ಹೇಳ್ದು. ನಾವು ಪಿ ಟಿ ಸರು ಮತ್ತು ನೆರಳಾಗಲಿ ಅಂದ್ಬಿಟ್ಟು ಕಾರ್ನರಲ್ಲಿ ಹೊಂಗೆ ಗಿಡನ ನೆಟ್ಟರು. ಅದು ನೆಟ್ಟು ನೆಟ್ಟರಲ್ಲ, ಅದು ತುಂಬ ಚೆನ್ನಾಗಿ ಮರ ಆಗಲಿ, ಅಲ್ಲೆಲ್ಲ ನೆರಳು ಕೊಡಲಿ. ಮೊದಲೇ ಹೊಂಗೆ ಮರ ನೆರಳು ತುಂಬ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ. ಬೇಸಿಗೆಗಾಲದಲ್ಲಂತೂ ಅದ್ರ ಅಡಿ ಕುತ್ಕೊಬಿಟ್ರೆ ನೀನು ನಿದ್ದೆ ಮಾಡೋದೆ ಅಷ್ಟು ಚೆನ್ನಾಗಿರುತ್ತೆ. ಅದೆಲ್ಲ ಸ್ಕೂಲ್ ಮುಗಿಸ್ಕೊಂಡು ಮನೆಗೆ ಬಂದು ಮನೇಲಿ ಎಷ್ಟಾಗುತ್ತೆ ಕೆಲಸ ಅಷ್ಟು ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಟಿ ವಿ ನೋಡೋಣ ಅಂತ ಕೂತ್ಕೊಂಡು ಮಳೆ ಬರ್ತಾಯಿತ್ತು. ಸಡನ್ನಾಗೆ ಬಂದ್ಬಿಡ್ತು ಮಳೆ.
ನಮ್ಮನೆಯವರು ಕೇರ್ಪೇಟೆಗೆ ಹೋಗಿದ್ರಲ್ಲ, ಅವರು ಬಂದರು. ಸಿಲಿಂಡ್ರ್ ಸಿಕ್ಕಿಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ನನ್ನ ಮಗ ಅವರು ಒಂದು ಐದು ನಿಮಿಷ ಮಾತಾಡ್ಕೊಂಡು, ನಮ್ಮ ಹೇಮು ಫೋನ್ ಮಾಡಿದ, ಅಮ್ಮ ನಾಳೆ ಬೇಗ ಕಳಿಸು ಅಂತ ಹೇಳಿದ್ದಾನೆ. ನಮ್ಮ ಮನೆಯವ್ರನ್ನ ಬೇಗ ಕಳಿಸ್ಬೇಕು, ಯಾಕೋ ನೆನ್ಕೊಬಿಟ್ಟಿದ್ದಾನೆ ಮನೇನ ಅನಿಸುತ್ತೆ. ಮಂಕಾಗಿ ಮಾತಾಡ್ತಿದ್ದ. ಎಷ್ಟೇ ಆದರೂ ಮನೆ ಮನೆಯೇ, ಹಾಸ್ಟೆಲ್ ಹಾಸ್ಟೆಲೇ ಅಲ್ವಾ. ಆದರೆ ಏನೂ ಮಾಡೋಕ್ಕಾಗಲ್ಲ, ನಾ ನನ್ನ ಮಗ ಅಡ್ಜಸ್ಟ್ ಆಗಲೇಬೇಕು. ಅವ್ನ ಫ್ಯೂಚರ್ ನೋಡಿದ್ರೆ ಅಡ್ಜಸ್ಟ್ ಆಗಬೇಕು, ಫೀಲಿಂಗ್ಸ್ ನೋಡಿದ್ರೆ ಮನೇಲಿರಬೇಕು ಅನಿಸುತ್ತೆ. ಆದರೆ ಅವನಲ್ಲಿರೋದೇ ಬೆಟರು ಅಲ್ಲಿ ಅಂತ ನನಗೂ ಅನಿಸುತ್ತೆ. ಮನೇಲಿ ಬಂದರೆ ಈ ಟಿ ವಿ, ಮೊಬೈಲು, ಕೆಲಸ ಅದು ಇದು ಅಂತ ಓದೋಕ್ಕೆ ಟೈಮ್ ಕೊಡಲ್ಲ ಪಾಪ ನಾವು. ಅವನು ಅಲ್ಲಿರೋದೇ ಬೆಟರ್ ಅಂತ ಅನಿಸುತ್ತೆ. ಇಡೀ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.